ಸೋದರ ವಿಭೀಷಣ, ಆಶ್ಚರ್ಯವಾಗುತ್ತಿದೆಯಲ್ಲ? ನಾನು ನಿನ್ನನ್ನು ಸದಾ ಉರಿಯಿಂದಲೇ ನೋಡುತ್ತಿದ್ದೆ. ಕಟುವಾಗಿ ಮಾತನಾಡುತ್ತಿದ್ದ ನಾನು ಇಂದು ಅಕ್ಕರೆಯಿಂದ ಬಾಯಿ ತುಂಬ ಸೋದರ ಎಂದು ಕರೆದನೆಲ್ಲ ಎಂದು ನಿನಗೆ ಆಶ್ಚರ್ಯವಾಗುತ್ತಿದೆಯಲ್ಲ? ನೀನು ನನಗೆ ಎಷ್ಟು ಬುದ್ಧಿವಾದದ ಮಾತುಗಳನ್ನು ಹೇಳಿದೆ. ಸೀತಾಪಹರಣ ಮಹಾಪಾಪ ಎಂದು ಹೇಳಿದೆ, ಧರ್ಮಕ್ಕೆ ವಿರುದ್ಧ ಎಂದು ಹೇಳಿದೆ, ರಾಮನ ಪರಾಕ್ರಮವನ್ನು ಹೇಳಿದ್ದೆ, ಲಂಕೆಗೆ ಮತ್ತು ರಾಕ್ಷಸ ಕುಲಕ್ಕೆ ವಿನಾಶ ಬರುವುದೆಂದು ಹೇಳಿದೆ. ನಾನು ಕೆರಳಿದರು, ನಿಂದಿಸಿದರು, ನೀನು ಮಾತ್ರ ಪಟ್ಟು ಬಿಡದೆ ನನಗೆ ಬುದ್ಧಿವಾದದ ಮಾತುಗಳನ್ನು ಹೇಳಿದೆ. ನಂತರ ನನ್ನ ಹಠಮಾರಿತನದಿಂದ, ನನ್ನ ಕ್ರೂರ ವರ್ತನೆಗೆ ಬೇಸತ್ತು ನನ್ನನ್ನು ತ್ಯಜಿಸಿದೆ, ರಾಮನ ಪಕ್ಷವನ್ನು ಸೇರಿದೆ. ಆದರೆ ಸೋದರ, ಈಗ ಈಗ ನನಗನಿಸುತ್ತಿದೆ ನಾನು ನಿನ್ನ ಮಾತನ್ನು ಕೇಳಬೇಕಿತ್ತು ಎಂದು. ಎಷ್ಟು ತಡವಾಗಿ ಜ್ಞಾನೋದಯ! ಎಲ್ಲರನ್ನು ಕಳೆದುಕೊಂಡು ದಿಕ್ಕೆಟ್ಟು ನಿಂತಿರುವಾಗ ಜ್ಞಾನೋದಯ.
ವಿಭೀಷಣ, ಏಕೆ ಮಂಕಾಗಿರುವ ವಿಭೀಷಣ? ಏನು ಯೋಚನೆ?
ಪ್ರಭು ರಾಮಚಂದ್ರ, ಆ ರಾವಣ ಎಂತಹ ಕ್ರೂರ ಮನಸ್ಸಿನವನೆಂದು ಯೋಚಿಸುತ್ತಿದ್ದೆ.
ಏಕೆ, ಏನಾಯ್ತು?
ಪುತ್ರನ ಸಾವಿನ ನಂತರ ರಾವಣ ಪ್ರತಿಕ್ರಿಯೆ ಏನೆಂದು ತಿಳಿದುಕೊಂಡು ಬರಲು ವೇಷ ಬದಲಿಸಿಕೊಂಡು ಲಂಕೆಗೆ ಹೋಗಿ ಬರುವಂತೆ ನನ್ನ ಅಮಾತ್ಯರಿಗೆ ತಿಳಿಸಿದ್ದೆ. ಅವರು ತಂದ ವಾರ್ತೆಯನ್ನು ಕೇಳಿ ನನ್ನ ಹೃದಯ ನಡುಗಿ ಹೋಯಿತು.
ಅಂತಹ ಭಯಂಕರ ವಾರ್ತೆ ಯಾವುದು ವಿಭೀಷಣ?
ಪುತ್ರ ಶೋಕದಿಂದ ಮಹಾಕ್ರೋಧಾವಶನಾದ ಆ ರಾವಣ ಮತಿಹೀನನಾಗಿ ಖಡ್ಗ ಹಿಡಿದು ಸೀತೆಯನ್ನು ಕೊಂದು ಬಿಡುವೆನೆಂದು ಹೊರಟನಂತೆ.
ಎಂಥ ನೀಚ ರಾಕ್ಷಸ! ಸಹೋದರ, ಆ ಪಾಪಿ ನನ್ನ ಅತ್ತಿಗೆಯನ್ನು ಸಮೀಪಿಸುವ ಮೊದಲೇ ಅವನ ಹತ್ತು ತಲೆಗಳನ್ನು ಕತ್ತರಿಸಿ ಬರುತ್ತೇನೆ. ಅಪ್ಪಣೆ ಕೊಡು ಸಹೋದರ.
ಸಾವಧಾನ lakshmana, ಸಾವಧಾನ.
ಪ್ರಹಸ್ತ, ನೀನು ನನ್ನ ಪ್ರಧಾನ ಅಮಾತ್ಯ, ಮಹಾದಂಡನಾಯಕ. ನಿನ್ನ ಸ್ವಾಮಿ ನಿಷ್ಠೆಯಲ್ಲೂ ಶೌರ್ಯ ಪರಾಕ್ರಮಗಳಲ್ಲೂ ಕೊರತೆ ಇರಲಿಲ್ಲ. ಆದರೆ ನೀನು ಮಂತ್ರಿಯಾಗಿ ನಿರ್ವಹಿಸಬೇಕಾದ ಕಾರ್ಯವನ್ನು ಸರಿಯಾಗಿ ನಿರ್ವಹಿಸಿದೆಯಾ? ರಾಜನಾದವನು ತಪ್ಪಿ ನಡೆದಾಗ ಅವನಿಗೆ ಸೂಕ್ತ ಸಲಹೆಯನ್ನು ನೀಡಿ ಅವನಿಗೆ ವಾಸ್ತವಾಂಶವನ್ನು ತಿಳಿಸಬೇಕಿತ್ತಲ್ಲವೇ? ಆದರೆ ನೀನು ನನ್ನ ಹುಚ್ಚು ಆಕ್ರೋಶಗಳಿಗೆ, ಆವೇಶಗಳಿಗೆ ತುಪ್ಪ ಸುರಿದೆ. ನಾನು ಯುದ್ಧವನ್ನು ಗೆದ್ದೇ ಗೆಲ್ಲುವೆನೆಂಬ ಅಹಂಕಾರಕ್ಕೆ ಬೆಂಬಲಿಸಿದೆ. ನಂತರ ಹಲವು ವೀರರ ಜೊತೆ ನೀನು ಬಲಿಯಾದೆ. ಹೇಳು ಪ್ರಹಸ್ತ, ನೀನು ನನಗೆ ಒಳ್ಳೆಯದನ್ನು ಮಾಡಿದೆಯಾ, ಕೆಟ್ಟದ್ದನ್ನು ಮಾಡಿದೆಯಾ? ಸೋದರ ಕುಂಭಕರ್ಣ, ನೀನು ಅಸಹಾಯ ಶೂರ, ಅಪರಿಮಿತ ಪರಾಕ್ರಮಿ. ನಿನ್ನನ್ನು ನಾನು ಎಷ್ಟು ನಂಬಿದ್ದೆ. ನೀನು ರಣರಂಗಕ್ಕೆ ಕಾಲಿಟ್ಟು ಘರ್ಜಿಸಿದ ಕೂಡಲೇ ವಿಜಯಲಕ್ಷ್ಮಿಯು ವಿಜಯಮಾಲೆಯನ್ನು ಹಿಡಿದು ಧಾವಿಸಿ ಬರುವಳು ಎಂದುಕೊಂಡಿದ್ದೆ. ಆದರೆ ಏನಾಯಿತು? ಆಕಾಶಕ್ಕೆ ಹಾರಬಲ್ಲ ಧೀರ ಹಳ್ಳದಲ್ಲಿ ಜಾರಿ ಬಿದ್ದಂತಾಯಿತು. ಹಾ, ನೀನು ಹೇಳಿದ್ದೆ ಸೋದರ, ಸೀತಾಪಹರಣ ಒಳ್ಳೆಯದಲ್ಲ, ಸೀತೆಯನ್ನು ಹಿಂದಿರುಗಿಸುವುದೇ ಸೂಕ್ತ ಎಂದು ಹೇಳಿದ್ದೆ. ಆದರೆ ಆದರೆ ಏಕೆ ಪಟ್ಟು ಹಿಡಿಯಲಿಲ್ಲ? ಸೋದರ ವಾತ್ಸಲ್ಯದ ಹಿನ್ನೆಲೆಯಲ್ಲಿ ನನ್ನ ತಪ್ಪುಗಳನ್ನು ಲೆಕ್ಕಿಸದೆ ರಣಯಜ್ಞದಲ್ಲಿ ಭಸ್ಮವಾಗಿ ಬಿಟ್ಟೆ.